ಬಂಗಾರಪೇಟೆ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ 515ನೇ ಜಯಂತಿ ಕಾರ್ಯಕ್ರಮಕ್ಕೆ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿ ಪಟ್ಟಣದ ಕೆಂಪೇಗೌಡರ ವೃತ್ತದಲ್ಲಿರುವ ಕೆಂಪೇಗೌಡರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಸ್ವಾಮೀಜಿ ರವರು ಮಾತನಾಡಿ, ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಯಾವುದೇ ನೀರಿನ ಮೂಲ ಇಲ್ಲದಿರುವುದರಿಂದ ಶುದ್ಧ ನೀರು ಒದಗಿಸಲು ಸರ್ಕಾರಕ್ಕೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾ. ಸಿಎನ್ ಅಶ್ವಥ್ ನಾರಾಯಣ್, ಕೋಲಾರ ಕ್ಷೇತ್ರದ ಸಂಸದ ಎಂ ಮಲ್ಲೇಶ್ ಬಾಬು, ಮಾಜಿ ಸಂಸದರಾದ ಮುನಿಸ್ವಾಮಿ, ಇಂಚರ ಗೋವಿಂದರಾಜ್, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಶಿವಕುಮಾರ್, ಮೆಡಿಕಲ್ ಪ್ರಕಾಶ್ ಉಪಸ್ಥಿತರಿದ್ದರು. 515ನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಪ್ರಯುಕ್ತ ತಾಲೂಕಿನಾದ್ಯಂತ 60ಕ್ಕೂ ಹೆಚ್ಚು ಪುಷ್ಪ ಪಲ್ಲಕ್ಕಿಗಳು, ಚಿಲಿಪಿಲಿ ಗೊಂಬೆ, ವೀರಗಾಸೆ, ಕುದುರೆ ಸವಾರಿ, ಹುಲಿವೇಷ, ಇನ್ನೂ ಅನೇಕ ಕಲಾತಂಡಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತ್ತು. ಯಾವುದೇ ಅಹಿತಕರ ಘಟನೆ ನಡೆಯದೆ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು.
ಒಂದು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀರಾ. ಮೊದಲನೇದಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾಗಿ ತಮಗೆಲ್ಲ ಶುಭಾಶಯಗಳನ್ನು ಕೋರುತ್ತೇನೆ.
ರಸ್ತೆಯಲ್ಲಿ ನಾವು ಇಟ್ಟಿದ್ದೀರಿ ಒಂದು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ. ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲ ಸೇರಿ 1 ಎಕರೆ ಜಾಗದಲ್ಲಿ ಪಾರ್ಕ್ ಮಾಡಿ ಕೆಂಪೇಗೌಡರ ಪ್ರತಿಮೆಯನ್ನ ಅನಾವರಣ ಮಾಡೋದ್ರ ಮುಖಾಂತರ ಇನ್ನೂ ವಿಜೃಂಭಣೆಯಾಗಿ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಅಂತ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Hey there. Subscribe to my channel. And also press this bell icon.
ಜೈ Bharat.
ಅವರ ಜಯಂತಿ ಇದು ಒಂದು ಅರ್ಥಪೂರ್ಣವಾಗಿ ಆಗ್ಬೇಕು ಅಂತ ಹೇಳಿ ಮೊನ್ನೆ ಗುರುಗಳು ಕಳೆದ ಶನಿವಾರ ಇಲ್ಲಿ ಬಂದಿದ್ರು. ಪೂಜ್ಯ ಗುರು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಬಂದಿದ್ರು. ಅವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ರು. ಅವರಿಗೆ ಅನಿವಾರ್ಯ ನಾನು ಬರ್ಲಿಕ್ಕಾಗಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರಿಂದ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥ ಒಂದು ಅವಕಾಶ ಆಯಿತು. ಹಾಗೆ ತಮಗೆಲ್ಲ ಗೊತ್ತು, ಕೆಂಪೇಗೌಡರ ಸೇವೆ, ಅವರ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅವರ ತ್ಯಾಗ ನೀವೆಲ್ಲ ತಿಳ್ಕೊಂಡಿದ್ದೀರಿ. ಯಾಕಂದ್ರೆ ನಮ್ಮ ಸರ್ಕಾರದಿಂದ ಜೂನ್ 27ಕ್ಕೆ ಏನು ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾರೆ, ಅದನ್ನ ಆಗಲೇ ತಾವೆಲ್ಲರೂ ಕೂಡ ಇಡೀ ರಾಜ್ಯದಾದ್ಯಂತ ಆ 27ನೇ ತಾರೀಕಿಗೆ ಅಧಿಕೃತವಾಗಿ ಒಂದು ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಆಗಿದೆ.
Hey there. Subscribe to my channel. And also press this bell icon.
ಅದ್ರ ಹೊರತಾಗಿ ಎಲ್ಲ ಸಮುದಾಯದವರು ಕೂಡ ತುಂಬಾ ಪ್ರೀತಿಯಿಂದ ಕೆಂಪೇಗೌಡರು ಕೊಟ್ಟ ಕೊಡುಗೆಗೋಸ್ಕರ ಅವರನ್ನ ಸ್ಮರಣೆ ಮಾಡಬೇಕು. ಅವರನ್ನು ಯಾವತ್ತು ಸ್ಮರಣೆ ಮಾಡಿದ್ರು ಕೂಡ ಸಾರ್ಥಕತೆ ಇರತಕ್ಕಂಥ ಭಾವನೆಯಲ್ಲಿ ತಾವೆಲ್ಲರೂ ಕೂಡ ತುಂಬಾ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಹಾಗೆ.
ಹಾಗೆ ಕೆಂಪೇಗೌಡರು ಏನು ಅವ್ರು ಹೇಳ್ತಿದ್ರು, ಏನು ಸಮಾಜಮುಖಿಯಾಗಿ ಕೆರೆಯನ್ನು ಕಟ್ಟಿದ್ರು, ಬಾವಿಯನ್ನು ತೋಡಿದ್ರು, ಹಾಗೆ ದೇವಸ್ಥಾನಗಳನ್ನು ಮಾಡ್ತಕ್ಕಂಥದ್ದು, ಎಲ್ಲ ಪೇಟೆಗಳನ್ನು ಮಾಡ್ತಕ್ಕಂಥದ್ದು, ಎಲ್ಲ ನಮ್ಮ ರೈತರ ಪರವಾಗಿ ಸಮಾಜದ ಒಟ್ಟಾರೆ ಏಳಿಗೆಗೆ ಶ್ರಮಿಸ್ತಕ್ಕಂಥವ್ರು ನಾಡಪ್ರಭು. ಯಾವುದೋ ಒಂದು ಒಕ್ಕಲಿಗ ಸಮುದಾಯದವರು ಆದರೂ ಕೂಡ ಒಟ್ಟಾರೆ ಸಮುದಾಯ, ಒಟ್ಟಾರೆ ಸಮಾಜದ ಏಳಿಗೆಗೆ ಶ್ರಮಿಸಿರ್ತಕ್ಕಂಥ ಒಂದು ಮಹಾಶಕ್ತಿ ನಮ್ಮ ನಾಡಪ್ರಭು ಕೆಂಪೇಗೌಡರವರು. ಅವರನ್ನ ಬರೀ ಒಕ್ಕಲಿಗ ಸಮುದಾಯ ಅಲ್ಲ, ಎಲ್ಲಾ ಸಮುದಾಯಗಳು ಕೂಡ ಈ ವೇದಿಕೆಯ ಮೂಲಕ ಕೂಡ ಎಲ್ಲಾ ಸಮುದಾಯದವರು ಕೂಡ ಇದ್ದಾರೆ. ಅದಕ್ಕಾಗಿ ನಾಡಪ್ರಭು ನಾಡಪ್ರಭು ಅಂತಂದ್ರೆ ಅವರೆಲ್ಲ ಒಟ್ಟಾರೆ ಸಮಾಜದ ಒಂದು ಶಕ್ತಿ ಆಗಿದ್ದರಿಂದ ಅವರೆಲ್ಲ ನಾಡಪ್ರಭು ಅಂತ ಹೇಳಿ ಕರೆದಾಯಿತು. ಅಂತ ನಿಟ್ಟಿನಲ್ಲಿ ಇವತ್ತು ಹೇಗೆ ಅವರು ಇಡೀ ಸಮಾಜದ ಏಳಿಗೆ, ಇವತ್ತು Bengaluru, ಇವತ್ತು ನೀವು ಅಮೆರಿಕದಂತ ದೇಶಗಳಿಗೆ ಹೋದ್ರೆ ಬೆಂಗಳೂರು ಅಂತಂದ್ರೆ ಗೊತ್ತಾಗುತ್ತೆ, ಕರ್ನಾಟಕ ಅಂದ್ರೆ ಗೊತ್ತಾಗಲ್ಲ.
There. Subscribe to my channel. And also press this bell icon.
ಆ ಮಟ್ಟಕ್ಕೆ ಇವತ್ತು ಬೆಂಗಳೂರನ್ನ ವಿಶ್ವದ ಭೂಪಟಕ್ಕೆ ಒಂದು ತಲುಪಿಸಿರ್ತಕ್ಕಂಥ ಕೆಂಪೇಗೌಡರಿಗೆ ನಾವು ಎಷ್ಟು ಧನ್ಯವಾದಗಳನ್ನ, ಎಷ್ಟು ಕೃತಜ್ಞತೆಗಳನ್ನ, ಎಷ್ಟು ಸ್ಮರಣೆ ಮಾಡಿದ್ರು ಕೂಡ ಸಾಲದು. ಅಂತ ಒಂದು ಶಕ್ತಿಯನ್ನ ಈ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ನಾನು ಕೂಡ ನಮ್ಮ ಜಿಲ್ಲೆ, ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರಕ್ಕೆ ನಮಗೆ ದೊಡ್ಡ ಕಷ್ಟ ಅಥವಾ ನಮಗೆ ದೊಡ್ಡ ಸಂಕಷ್ಟದಲ್ಲಿರ್ತಕ್ಕಂಥದ್ದು, ನಾವು ನೀರಿನಿಂದ ತುಂಬಾ ಬಳಲ್ತಾ ಇದ್ದೀವಿ. ಅಶ್ವತ್ಥನಾರಾಯಣ ಸಾಹೇಬರಿದ್ದಾರೆ, ಅವರ ಅವಧಿಯಲ್ಲ ಬಹುಶಃ ನಮಗೆ ಶುದ್ಧೀಕರಿಸಿದ ನೀರನ್ನು ಕೊಡ್ತಾ ಇದ್ದೀವಿ ಈಗ. ಆದ್ರೆ ನಾನು ಕೇಳ್ತಾ ಇರ್ತಕ್ಕಂಥದ್ದು, ಶುದ್ಧೀಕರಿಸಿದ ನೀರು ಕೊಟ್ಟಿದ್ದೇನೋ ಓಕೆ, ಆದ್ರೆ ಎಲ್ಲಾ ರೈತರಿಗೂ ಅದು ಸರಿಯಾಗಿ ತಲುಪಿಲ್ಲ, ಮತ್ತೆ ಯಾರಿಗೂ ಅದ್ರ ಮೇಲೆ ಅಷ್ಟೊಂದು ಒಳ್ಳೆಯ ಭರವಸೆಯನ್ನು ಬಂದಿಲ್ಲ.
Subscribe to my channel. And also press this bell icon.
ಅದಕ್ಕಾಗಿ ತಾವೆಲ್ಲರೂ ಏನು ಗೋವಿಂದರಾಜ್ ಅವರಿದ್ದೀರಿ, ಮುನ್ಸ್ವಾಮಿ ಅವರಿದ್ದೀರಿ, ಅಶ್ವತ್ಥನಾರಾಯಣ ಅವರಿದ್ದೀರಿ, ಮಲ್ಲೇಶ್ ಬಾಬು ಅವರಿದ್ದೀರಿ, ತಾವೆಲ್ಲರೂ ಕೂಡ ಸೇರಿ ನಮ್ಮ ಜಿಲ್ಲೆಗೆ ನೀವು ಏನನ್ನೂ ಕೊಡೋದು ಬೇಡ, ಶುದ್ಧವಾದ ನೀರನ್ನು ಕೊಟ್ರೆ ನಿಮ್ಗೆಲ್ಲರೂ ಕೂಡ ನಾವು ಋಣಿಯಾಗಿರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಕೆಂಪೇಗೌಡರ ಆದರ್ಶಗಳನ್ನ ನಾವೆಲ್ಲರೂ ರೂಪಿಸ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾವೆಲ್ಲ ಈಗ ಮೆರವಣಿಗೆಗೆ ಭಾಗವಹಿಸಬೇಕಾಗಿದೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಮಾತಾಡಬೇಕಾಗಿತ್ತು, ಸಮಯದ ಅಭಾವದಿಂದ ಕಡಿಮೆ ಮಾಡಿದ್ದೀವಿ. ಹಾಗೆ ಎಲ್ಲರೂ ಕೂಡ ಆ ಭಗವಂತ ಭೈರವೇಶ್ವರ ಮತ್ತು ಪೂಜ್ಯಗಳ ಆಶೀರ್ವಾದ ಇದ್ರೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
There. Subscribe to my channel. And also press this bell icon.
Please subscribe my channel. Also press this bell icon.